ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಇವತ್ತು ನಾವು ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಮನವಿ ಸಲ್ಲಿಸ್ತಕ್ಕಂಥ ಉದ್ದೇಶವೇನೆಂದರೆ, ನಮ್ಮ ಕಲಬುರಗಿ ನಗರದ ಹೃದಯ ಭಾಗ ಸೂಪರ್ ಮಾರ್ಕೆಟ್ನಲ್ಲಿ ಬರ್ತಕ್ಕಂಥ ಪ್ರಥಮವಾದಂಥದ್ದು ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅಡೆತಡೆ ಮಾಡ್ತಕ್ಕಂಥ ಮುಖ್ಯ ರಸ್ತೆ, ದಿನನಿತ್ಯ ಸಾವಿರಾರು ಜನ ಓಡಾಡ್ತಕ್ಕಂಥದ್ದು ಕಪಡಾ ಬಜಾರ್ಲಿಂದ, ಅಂದರೆ ಬಟ್ಟೆ ಬಜಾರ್ದಿಂದ, ಚಪ್ಪಲ್ ಬಜಾರ್ದಿಂದ ಮೇನ ಇದು ಪ್ರಮುಖವಾದಂಥದ್ದು ಮುಖ್ಯ ರಸ್ತೆ. ಹಳ್ಳಿ ಹಳ್ಳಿಗಳಿಂದ, ಮೂಲೆ ಮೂಲೆಗಳಿಂದ ಬರ್ತಕ್ಕಂಥ ನಾಗರಿಕರಿಗೆ ಮತ್ತು ವಾಹನಗಳಿಗೆ ಇರ್ತಕ್ಕಂಥ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ರಸ್ ಅಗಲಿರ್ತಕ್ಕಂಥ ಈ ರಸ್ತೆಯ ಮೇಲೆ ಬಂಡಿಗಳನ್ನು ಹಚ್ಚಿ, ಟೇಬಲ್ಗಳನ್ನು ಹಚ್ಚಿ, ರಸ್ತೆ ಅಕ್ಕಪಕ್ಕದಲ್ಲಿ ಇವತ್ತು ಒಂದು ಸ್ಥಳದ ವ್ಯವಸ್ಥೆ ಮಾಡಿದ್ರು ಕೂಡ ಇವರು ಜನರು ಮತ್ತು ವಾಹನಗಳು ಓಡ್ತಕ್ಕಂಥ ರಸ್ತೆ ಮೇಲೆ ಬಂಡಿಗಳನ್ನು ಹಚ್ಚಿ, ಟೇಬಲ್ಗಳನ್ನು ಹಚ್ಚಿ ಇವತ್ತು ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅಡೆತಡೆ ಮಾಡ್ತಕ್ಕಂಥ ಕೆಲಸ ನಮ್ಮ ಚಪ್ಪಲ್ ಬಜಾರ್ನಲ್ಲಿ ನಡೆದಿದೆ. ಅದೇ ರೀತಿ ಜನತಾ ಬಜಾರ್ದಿಂದ ಸಿಟಿ ಬಸ್ ಸ್ಟ್ಯಾಂಡ್ದವರೆಗೂ, ಚೌಕ ವೃತ್ತದಿಂದ ಹಿಡಿದು ಪ್ರಕಾಶ್ ಮಹಲದವರೆಗೂ, ಅದೇ ರೀತಿ ಇವತ್ತು ಕಿರಾಣ ಬಜಾರ್ ಹುಮ್ನಾಬಾದ್ ಬೇಜ್ವರೆವರೆಗೂ, ಈ ರೀತಿ ಸರಫ್ ಬಜಾರ್, ಇವು ಪ್ರಮುಖವಾದಂಥದ್ದು. ಲಕ್ಷಾಂತರ ಜನ ದಿನನಿತ್ಯ ತಮ್ಮ ವ್ಯವಹಾರಕ್ಕಾಗಿ ಓಡಾಡ್ತಕ್ಕಂಥ ಸ್ಥಳಗಳು. ಇಂಥ ಸ್ಥಳದಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ಪೊಲೀಸರನ್ನು ಕೂಡ ದಿನನಿತ್ಯ ಅಲ್ಲಿ ನಿಯೋಜನೆ ಮಾಡಲಾಗಿದೆ, ಸಂಚಾರಿ ಪೊಲೀಸರನ್ನು. ಇವರೆಲ್ಲ ಈ ಜನರಿಗೆ ತೊಂದರೆ ಮಾಡ್ತಕ್ಕಂಥದ್ದು, ವಾಹನಕ್ಕೆ ತೊಂದರೆ ಮಾಡ್ತಕ್ಕಂಥದ್ದು, ಕೆ ಒಂದೊಂದು ಗಂಟೆಗಟ್ಟಲೆ ಕಾಲ ಇವತ್ತು ಅಲ್ಲಿ ಟ್ರಾಫಿಕ್ ಜಮಾವಣೆ ಆಗ್ತಕ್ಕಂಥದ್ದು, ಇವೆಲ್ಲ ಇವು ಪೊಲೀಸರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಏನು? A division traffic, A ಡೋ ಮತ್ತು ಬಿ ಡಿವಿಷನ್ ಟ್ರಾಫಿಕ್ ಅಂದ್ರೆ ಒಂದು ಮತ್ತು ಎರಡು. ಇಲ್ಲಿರ್ತಕ್ಕಂಥ ಆರಕ್ಷಕರು ಮತ್ತು ನಿರೀಕ್ಷಕರು ಏನು ಕೆಲಸ ಮಾಡ್ತಾ ಇದ್ದಾರೆ? ನೀವಿರ್ತಕ್ಕಂಥದ್ದು ಜನರಿಗೆ ಒಂದು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸ ನಿಮ್ಮದು. ಸಾರ್ವಜನಿಕರಿಗೆ ಸಂಚಾರಕ್ಕೆ ಅನುಕೂಲ ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಕರ್ತವ್ಯವನ್ನು ದುರುಪಯೋಗ ಮಾಡಿಕೊಂಡು ಅಕ್ರಮವಾಗಿ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರ ಜೊತೆ ಶಾಮೀಲಾಗಿ ಕರ್ತವ್ಯ ದುರುಪಯೋಗ ಮಾಡ್ತಕ್ಕಿರ್ತಕ್ಕಂಥದ್ದು ಬಹಳ ನಾಚಿಕೆಗೇಡಿತನ. ಇದರ ಬಗ್ಗೆ, ಈ ಒಂದು ಸಮಸ್ಯೆದ ಬಗ್ಗೆ ಒಂದು ವಾರದ ಹಿಂದುಗಡೆಗೆ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಮನವಿ ಕೂಡ ಸಲ್ಲಿಸಿದ್ದೀವಿ.
ಇದ್ರ ಬಗ್ಗೆ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಮನವಿ ಸಲ್ಲಿಸಿದ್ದೀವಿ. ಎ ಡಿವಿಷನ್, ಬಿ ಡಿವಿಷನ್ ಮತ್ತು ಸೂಪರ್ ಮಾರ್ಕೆಟ್ ಮತ್ತು ಮಿನಿ ವಿಧಾನಸೌಧ ಅಂತಕ್ಕಂಥ ಸಂಚಾರಿ ಪೊಲೀಸ್ ಠಾಣೆ ಸರ್ಕಲ್ ಸಾಹೇಬರು ಕೂಡ ಮನವಿ ಸಲ್ಲಿಸಲಾಗಿದೆ. ಒಂದು ವಾರ ಕಳೆದರೂ ಕೂಡ ಯಾವುದೇ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳದೇ ಇದ್ದ ನೋಡಲ್ಲಿ ಅಕ್ರಮ ವ್ಯಾಪಾರಿ ಜೊತೆ ನೀವು ಶಾಮೀಲಾಗಿರೋದು ಮೇಲ್ನೋಟಕ್ಕೆ ಎದ್ದು ಕಾಣುತ್ತದೆ. ಈ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೀವಿ, ದಿನನಿತ್ಯ ಲಕ್ಷಾಂತರ ಜನ, ಸಾವಿರಾರು ಜನ ತಮ್ಮ ವ್ಯವಹಾರಕ್ಕಾಗಿ ಓಡ್ತಕ್ಕಂಥ ಈ ರಸ್ತೆಗಳ ಮೇಲೆ, ನಡು ರಸ್ತೆ ಮೇಲೆ ಇರ್ತಕ್ಕಂಥ ಇಪ್ಪತ್ತೈದು ಅಗಲ ರಸ್ತೆ ಮೇಲೆ ಇವತ್ತು ವ್ಯಾಪಾರ ಮಾಡಿ ಯಾವುದೇ ಮಹಾನಗರ ಪಾಲಿಕೆಗೆ ಹಣ ಸಂದಾಯ ಮಾಡುವುದಿಲ್ಲ, ಕರವಸೂಲಿ ಕಟ್ಟುವುದಿಲ್ಲ, ಯಾವುದೇ ಲೈಟ್ ಬಿಲ್ ಕಟ್ಟುವುದಿಲ್ಲ, ಸ್ಥಳದ ಜಾಗದ ಯಾವುದು ಕಟ್ಟೋದಿಲ್ಲ, ಯಾವುದೇ ರೆಂಟ್ ಕೊಡೋದಿಲ್ಲ. ಆದರೂ ಕೂಡ ಸಂಚಾರಕ್ಕೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಪೊಲೀಸ್ ಇಲಾಖೆಗೆ ಕಂಡರು ಕಣ್ಣಾಡದಂತೆ ಕುಳಿತಿರೋದು ನಾಚಿಕೆಗೇಡಿತನ. ಹಾಗಾಗಿ ನಾವು ಹದಿನೈದು ದಿವಸಗಳ ಗಡುವು ಕೊಡ್ತಾ ಇದ್ದೀವಿ. ತಾವೇನಾದರೂ ಈ ಸಮಸ್ಯೆದ ಬಗ್ಗೆ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂದ್ರೆ ನಿರಂತರವಾದ ಧರಣಿ ಸತ್ಯಾಗ್ರಹ ಮತ್ತು ಟ್ರಾಫಿಕ್ ಒನ್ ಮತ್ತು ಟ್ರಾಫಿಕ್ ಟು ಸರ್ಕಲ್ ಸಾಹೇಬರಿಗೆ ಏನದ ವರ್ಗಾವಣೆ ಮಾಡೋಕ್ಕೋಸ್ಕರ ನಾವು ಹೋರಾಟ ಹಾಕಬೇಕಂತ ಸಂದರ್ಭ ಹೇಳಕ್ಕೆ ಬಯಸ್ತಾ ಇದ್ದೀವಿ. ದಯಮಾಡಿ ಸರ್ಕಲ್ ಚೌಕ್ ವೃತ್ತದಿಂದ ಏನಾದರೂ ನಾವು ಜನತಾ ಬಜಾರ್ ಕಿಂಗ್ ಚಪ್ಪಲ್ ರಾಜಲಿಂದ ಬರಬೇಕಾದ್ರೂ ಒಂದು ಟೂ ವೀಲರ್ ಬರ್ ಬರಬೇಕಾದ್ರೂ ಒಂದು ಗಂಟೆ ಹಿಡಿತದೆ. ಒಂದು ಗಂಟೆ ನಡು ರೋಟಿನ ಮೇಲೆ ಬಂಡಿ ಹಚ್ಚಿ ಏನಾದರೂ ಸ ಆ ಕಡೆ ಸೈಡಿಗೆ ತೊಗೊಳ್ರಂದ್ರೆ ಉಲ್ಟಾ ವಾಹನ ಮಾಲೀಕರ ಜೊತೆ ನಾಗರಿಕರ ನಾಗರಿಕರ ಜೊತೆ ಕಿರಿಕಿರಿ ಜಗಳ ಆಡ್ತಕ್ಕಂಥ ಸಂದರ್ಭ. ನಾಳೆಗೆ ಏನಾದರೂ ಅನಾಹುತ ಆದ್ರೆ ನೇರ ಹೊಣೆ ಯಾರ ಬೇಕು? ಪೊಲೀಸ್ ಇಲಾಖೆ. ಏನಾದರೂ ಅಲ್ಲಿ ಅನಾಹುತ ಆಯಿತು, ದೊಡ್ಡದು ಜಗಳ ಆಯ್ತಂದ್ರೆ ಅದಕ್ಕೆ ಕಾರಣಭೂತರು ಯಾರು? ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಂಚಾರಿ ಅಧಿಕಾರಿಗಳು. ಹಾಗಾಗಿ ನೀವು ಇದ್ರ ಬಗ್ಗೆ ಸ ಮಾನ್ಯ ಪೊಲೀಸ್ ಆಯುಕ್ತರಿಗೆ ನಾವು ಈ ಮಾಧ್ಯಮ ಮುಖಾಂತರ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಇದು ಬಹಳ ಗಂಭೀರವಾದಂಥ ಸಮಸ್ಯೆ. ಲಕ್ಷಾಂತರ ಜನ, ಸಾವಿರಾರು ಜನ ಓಡಾಡ್ತಕ್ಕಂಥ ರಸ್ತೆಯ ಮೇಲೆ ಅಕ್ರಮವಾದಂಥ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಬೇರೆ ಕಡೆ ನೀವು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕರೆದು ತಕ್ಷಣವೇ ಏನದ ಒಂದು ಸ್ಥಳದ ವ್ಯವಸ್ಥೆ ಮಾಡಿ ಇಲ್ಲಿರ್ತಕ್ಕಂಥ ವ್ಯಾಪಾರಸ್ಥರನ್ನ ರೋಡ್ ರಸ್ತೆ ಮೇಲೆ ಯಾವುದೇ ವ್ಯಾಪಾರಸ್ಥರ ಬಂಡಿ ಇರಬಾರ್ದು. ಈಗಾಗಲೇ ನಾವು ಈ ಭಾವಚಿತ್ರಗಳ ಮುಖಾಂತರ ಈ ಭಾವಚಿತ್ರದ ಮುಖಾಂತರ ತೋರಿಸ್ತಾ ಇದ್ದೀವಿ. ತಾವೆಲ್ಲ ನೋಡ್ಬೋದು ಯಾವುದೇ ರೀತಿ ಯಾವ ರೀತಿ ರಸ್ತೆ ಮೇಲೆ ಅಕ್ರಮ ವ್ಯಾಪಾರ ನಡೀತಾ ಇದೆ.
ಅಕ್ರಮ ವ್ಯಾಪಾರ ನಡೀತಾ ಇದೆ. ಇರೋದು ಇಪ್ಪತ್ತು ಇಪ್ಪತ್ತೈದು ಅಗಲ ರಸ್ತೆಯಲ್ಲಿ ಒಂದು ಟೂ ವೀಲರ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಫ್ಯಾಮ್ಲಿ ಜೊತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಸಾರ್ವಜನಿಕರು ನಮ್ಮ ಸ ಕಚೇರಿಗೆ ಬಂದು ದೂರನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ದಯಮಾಡಿ ಈ ಸಂಪೂರ್ಣವಾದಂಥ ರಸ್ತೆಗಳನ್ನು ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲ ವ್ಯಾಪಾರಸ್ಥ ಎತ್ತಂಗಡಿ ಮಾಡಿ ಒಂದು ಬೇರೆಡೆ ಅವರಿಗೆ ಸ್ಥಳದ ಅವಕಾಶ ಮಾಡಿಕೊಟ್ಟು ಸಾರ್ವಜನಿಕರ ಮತ್ತು ಸಂಚಾಲಕರ ಮನವಿಗೆ ತಾವು ಸ್ಪಂದಿಸಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ವಿಶೇಷವಾಗಿ ಮಾನ್ಯ ಪೊಲೀಸ್ ಮಹಾಯುಕ್ತರಿಗೆ ಮತ್ತು ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ವಿಷಯ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಿಮಗೆ ಏನಾದರೂ ಅಕ್ರಮ ವ್ಯಾಪಾರಿಗಳಿಗೆ ಎತ್ತಂಗಡಿ ಮಾಡೋದು ಶಕ್ತಿ ಇರಲಿಲ್ಲ, ನಿಮ್ಮ ಕೈಯಲ್ಲಿ ಆ ಕಾನೂನು ಇದ್ದಿಲ್ಲ, ನಾನು ವಿನಂತಿ ಮಾಡ್ಕೊಳ್ತೀನಿ, ಸಾರ್ವಜನಿಕರಿಗೆ ಮತ್ತು ಸಂಚಾರಕ್ಕೆ ದಿನನಿತ್ಯ ತೊಂದರೆ ಆಗಿರೋ ಪರವಾಗಿಲ್ಲ, ನಿಮಗೆ ಪ್ರಮುಖವಾದವರು ಯಾರು? ವ್ಯಾಪಾರಸ್ಥರು. ದಯಮಾಡಿ ಆ ಸೂಪರ್ ಮಾರ್ಕೆಟ್ ಹೃದಯ ಬರ್ತಕ್ಕಂಥ ನಾಲ್ಕು ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿ ಯಾವುದೇ ಒಂದು ಟೂ ವೀಲರ್ ವಾಹನ ಹೋಗ್ಲಾರ್ದಂಗೆ ಮಾಡಿರಿ. ಯಾವ ಆಟೋ ಹೋಗ್ಬಾರ್ದು, ಯಾವ ವಾಹನ ಹೋಗ್ಬಾರ್ದು. ನಿಮ್ಮ ಕಳ ನಿಮ್ಮ ಸಹಕಾರದಿಂದ ಅವ್ರು ಯಾ ಅಕ್ರಮ ವ್ಯಾಪಾರಿಗಳಿಗೇ ಅನುಕೂಲ ಅಲ್ಲಿ.
ಹೇಳ್ರಿ.
ನಮ್ಮದು ಆಟೋ, ನಮ್ಮ ಹೆಸರು ಪ್ರಶಾಂತ್ ಅಂತ. ನಾವು ಆಟೋ ಡ್ರೈವರು. ಇಲ್ಲಿ ಕಿರಾಣ ಬಜಾರ್ ಹಿಡ್ಕೊಂಡು ಚಪ್ಪಲ್ ಬಜಾರ್ ಥರ ನಾವು ಜನರಿಗೆ ಒಯ್ದು ಬಿಡಬೇಕಪ್ಪ ಅಂದ್ರೆ ಭಾಳ ತ್ರಾಸು ಆಗ್ಲತ್ತದ. ಎಲ್ಲ ರೋಡ್ ಮ್ಯಾಗೆ ಬಂಡಿ ಇರ್ತಾವೆ ಮತ್ತು ಟೂ ವೀಲರ್ಗಳು ಭೀ ಹೋಗ್ಲಕ್ಕ ಜಾಗ ಇರಲ್ಲ ಅಂತ ನಾವು ಆಟೋ ಯಾರಿಗೆ ಅರ್ಜೆಂಟ್ ಇತ್ತು ಅಂತಂದ್ರೆ ನಾವು ಹೋಗೋ ಟೈಮ್ನಾಗ ಸ್ವಲ್ಪ ಯಾರಿಗಾನ ಧಕ್ಕೆ ಆಯ್ತಂದ್ರೆ ಮತ್ತು ಜಗಳಕ್ಕೆ ಮೂಲ ಅವು. ಸಂಬಂಧಪಟ್ಟ ಪೊಲೀಸರು ಎಲ್ಲ ಇದಕ್ಕೆ ಏನಾರ ಸ್ವಲ್ಪ ನಮಗೂ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೊತೀವಿ.
ಯಾಕಂದ್ರೆ ನಾವು ಹೇಳೋದು ಬಯಸೋದು ಏನಂದ್ರೆ ರೀ, ರೋಡಿಗೆ ಏನದ ಪೂರ್ತಿ ಕಂಪ್ಲೀಟ್ ವ್ಯಾಪಾರಸ್ಥರು ಜನ್ರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ದಾರಿ ಮಾಡ್ಲಾರ್ದಂಗೆ ವ್ಯಾಪಾರ ಮಾಡಕತ್ತಿರ್ತಾರೆ ರೀ. ಏನರ ಅಂದ್ರೆ ಜಗಳಕ್ಕೆ ಬೀಳ್ತಾರೆ. ಫ್ಯಾಮ್ಲಿ ತೊಗೊಂಡು ತಿರ್ಗಾಡ್ಬೇಕಂದ್ರೆ ಮಾರ್ಕೆಟ್ನಾಗ ಆಗಂಗಿಲ್ಲ. ಅದೇಂದ ರೋಡ್ ವ್ಯಾಪಾರಕ್ಕೆ ಇಡ್ರಿ ಅಂತ ನಮ್ಮ ಅನಿಸಿಕೆ ಅದ ರೀ. ತಿರ್ಗಾಡ್ಲಿಕ್ಕೆ ಬ್ಯಾಡ್ರಿ, ಪೂರಾ ವ್ಯಾಪಾರಕ್ಕೆ ಇಟ್ಬಿಡ್ರಿ. ಗಾಡಿ ಹೋಗೋದು ಆಟೋ ಹೋಗೋದು ಏನು ಬ್ಯಾಡ್ರಿ. ಅದು ನಾವು ಬೇಡ್ಕೊಳ್ಕತ್ತೀವಿ.